ಲಾಸ್ಟ್ ಎಪಿಸೋಡ್ ಎಲ್ಲಿಗೆ ಬಿಟ್ವಿ ಅಂತ ಗ್ಯಾಪ್ ಇದೆಲ್ಲ, ಊರೆಲ್ಲ ಹುಡುಕ್ತಾ ಇದ್ದ ಮಗು ಫ್ರಿಡ್ಜ್ ಅಲ್ಲೇ ಇತ್ತು. ಹಂಗೆ ಭಾಸ್ಕರ್ ಅವರು ಸೀದಾ ಆನಂದಿ ರೂಮ್ಗೆ ಹೋದ್ರು. ಆನಂದಿನೂ ಎಸ್ತರ್ನ ಸಮಾಧಾನ ಮಾಡ್ಬಿಟ್ಟು ಬಂದಿಲ್ಲಿ ನೆಮ್ಮದಿಯಾಗಿ ಮಲ್ಕೊಂಡಿದ್ದಾರೆ. ಇವ್ರು ಎಬ್ರಿಸಾರಲ್ಲ, ಅವ್ರು ಎದ್ಬಿಟ್ಟು ಯಾಕ್ರಿ ಏನಾಯ್ತು, ಸ್ವಲ್ಪ ಮಾತಾಡ್ಬೇಕು ನಿನ್ನ ಹತ್ರ ಬಾ ಅಂತೇಳಿ ಸೀದಾ ಹಾಲ್ ಕರ್ಕೊಂಡು ಬರ್ತಾರೆ. ಇವಾಗ ಭಾಸ್ಕರ್ ಅವರು ತಿರ್ಗಾ ಒಂದು ಫ್ಲಾಶ್ ಬ್ಯಾಕ್ ನ ಹೇಳ್ತಾರೆ. ಅವತ್ತು ಜಾತ್ರೆ ಮುಗಿಸ್ಕೊಂಡ್ ಬಂದ್ರ ಅವತ್ತು ಸಾಲಮಾನ್ ಮಾತ್ರ ಕುಡ್ಕೊಂಡು ಹೋಗ್ತಾ ಇದ್ದು ಆ ಹುಡುಗಿ ಸಿಕ್ಕಿಲ್ಲ. ಇವರು ನಮ್ಗೆ ಯಾಕೆ ಬೇಕಂತ ಮನೆಗೆ ಬಂದಿರ್ತಾರೆ, ಮೊಮ್ಮಗನಿಗೆ ಮಾತ್ರೆ ಕೊಟ್ಟಿರ್ತಾರೆ, ಆ ನಾಯಿಗೂ ಊಟ ಹಾಕಿರ್ತಾರೆ. ಹಂಗೆ ಕುತ್ಕೊಂಡಿರಲ್ಲ, ಅವತ್ತು ಫಸ್ಟ್ ಬಾಗ್ಲು ಬಡ್ದಿದ್ದು ಆ ಲೇಡಿ ಎಲ್ಲ ಸಾಲಮನ್ನೆ. ಮಗಳನ್ನ ಹಂಗೆ ಎತ್ಕೊಂಡ್ ಬಂದವ್ರೆ. ಭಾಸ್ಕರ್ ಅವರು ಲೋ ಏನಾಯ್ತು ಮಗಳಿಗೆ, ಯಾಕೋ ಹಿಂಗವಳೆ, ಏನೋ ಮಾಡ್ತಿ ಅಂತ ಕೇಳ್ತಾವ್ರೆ. ಏನೋ ಗೊತ್ತಿಲ್ಲ ಸರ್, ಹಂಗ ಹೋಗ್ತಾ ಇದ್ದೆ ಜಾತ್ರೆ ಕಡೆ, ಯಾರೋ ನನ್ನ ಮಕ್ಕಳು ಏನೋ ಮಾಡಿದಾರೆ ನನ್ನ ಮಗಳನ್ನ, ಪ್ಲೀಸ್ ಸಾರ್ ಕಾಪಾಡಿ ಅಂತ ಸಾಲಮನು ಕೇಳ್ಕೊಂತ ಅವನೇ. ಅದಕ್ಕೆ ಭಾಸ್ಕರ್ ಸರ್ ಲೋ ಹಂಗೆಲ್ಲ ನಾನು ಟ್ರೀಟ್ಮೆಂಟ್ ಮಾಡ್ಬಾರ್ದು ಕಣೋ, ದೊಡ್ಡ ತಪ್ಪಾಗುತ್ತೆ, ಹೇಳೋ ಮಾತು ಕೇಳಿ ನಡಿ ಹಾಸ್ಪಿಟ್ಲ್ಗೆ ಹೋಗೋಣ ಅಂತ ಹೇಳ್ತಾರೆ. ಬಟ್ ಸಾಲಮನು ಕೇಳಲ್ಲ, ಸರ್ ನೀವೇ ದೊಡ್ಡ ಡಾಕ್ಟ್ರು, ನಿಮ್ಕಿಂತ ಏನ್ ಸರ್ ಡಾಕ್ಟ್ರು, ಪ್ಲೀಸ್ ಸರ್ ಏನಾರು ಮಾಡಿ ಸರ್ ಅಂತೇಳಿ ಆ ಹುಡುಗಿನ ಭಾಸ್ಕರ್ ಸರ್ ಕೈಯಲ್ಲಿ ಕೊಟ್ಬಿಡ್ತಾನೆ. ಭಾಸ್ಕರ್ ಸರ್ ಅಲ್ಲೊಂದು ಟೇಬಲ್ ಇರುತ್ತೆ, ಅಲ್ಲಿ ಕರ್ಕೊಂಡೋಗಿ ಹುಡುಗಿನ ಮಲಗಿಸ್ಬಿಟ್ಟು ಫಸ್ಟ್ ಏಡ್ ಮಾಡ್ತಾವ್ರೆ. ಅವ್ರ ಅಪ್ಪನ್ಗೂ ಹೇಳ್ತಾರೆ, ಅಲ್ಲೋ ಅಲ್ಲಿ ಹೋಗೋ ರೋಡಲ್ಲಿ ಯಾರ ಇದ್ರೆ ಕರಿಯೋ ಅಂತ. ಅವನು ಹೋಗಿ ಅಯ್ಯೋ ಯಾರನ್ನ ಇದ್ರನಯ್ಯ ಬನ್ರಯ್ಯ ನನ್ನ ಮಗಳಿಗೆ ಆಗೈತೆ ಅಂತ ಬಡ್ಕೋತಾನೆ. ಬಟ್ ಯಾರು ಅಲ್ಲಿ ಬರಲ್ಲ. ಇವರು ಇಲ್ಲಿ ಎಷ್ಟಾಗುತ್ತೋ ಅಷ್ಟು ಟ್ರೈ ಮಾಡ್ತಾರೆ ಹುಡುಗಿನ ಬದುಕ್ಸಕ್ಕೆ. ಕೈ ಕಾಲ ಉಜ್ತಾರೆ, ಕೆನ್ನೆಲ್ಲ ಮುಟ್ ನೋಡ್ತಾರೆ, ನೋಡಿದ್ರೆ ಕಿವಿಯಲ್ಲಿ ರಕ್ತ ಬಂದಿದೆ. ಹಂಗೆ ಈ ಕಡೆ ತಿರುಗ್ತಾರೆ, ಕಾಲಲ್ಲಿ ಬೇರೆ ರಕ್ತ ಸೋರ್ತಾ ಇದೆ. ಅದನ್ನ ನೋಡಿ ಭಾಸ್ಕರ್ ಅವ್ರಿಗೆ ಸಖತ್ತಾಗಿ ಭಯ ಆಗೋಗುತ್ತೆ. ಸರಿ ಇನ್ನ ಇಲ್ಲಿದ್ರೆ ಆಗಲ್ಲ ಅಂತೇಳಿ ಹುಡುಗಿನ ಎತ್ಕೊಂಡು ಹಿಂಗ್ ಆಚೆ ಬರ್ತಾರೆ. ಅಲ್ಲಿಗೆ ಸಾಲಮನ್ನು ಬಂದ, ಡಾಕ್ಟ್ರೇ ಏನಾಯ್ತು ಡಾಕ್ಟ್ರೇ ಅಂತ ಕೇಳ್ತಾನೆ. ಏನೋ ಗಾಡಿನ ಸಿಕ್ತಾ? ಇಲ್ಲ ಡಾಕ್ಟ್ರೇ ಅಂತಾನೆ. ನೋಡಿದ್ರೆ ಅವನು ಬಿಲ್ಡಿಂಗ್ ಮೇಲಿಂದ ಬಿದ್ದು ಸತ್ ಹೋದ. ಇನ್ನ ಭಾಸ್ಕರ್ ಸರ್ ಗುಡ್ಗುಡ್ ಅಂತ ಕೆಳಗಡೆ ಹೋಗಿ ನೋಡ್ತಾರೆ. ನೋಡಿದ್ರೆ ಅವನು ಸತ್ತು ಬಿದ್ದವನೇ. ಇವ್ರಿಗೆ ಕೈಯೂ ಓಡ್ತಲ್ಲ ಕಾಲು ಓಡ್ತಲ್ಲ. ಸೀದಾ ಮೇಲ್ಗಡೆ ಬಂದ್ರು. ಆ ಹುಡುಗಿ ಶರ್ಟ್ ಮೇಲೆ ಏನೋ ಮೆತ್ಕೊಂಡ್ರಂಗಿದೆ, ಅದೆತ್ತಿ ಮೂಸ್ ನೋಡ್ತಾರೆ, ಒಂಥರ ಕೆಮಿಕಲ್ ವಾಸನೆ. ಭಾಸ್ಕರ್ ಸರ್ಗೆ ಏನ್ ಮಾಡ್ಬೇಕಂತ ಅರ್ಥ ಆಗ್ತಾ ಇಲ್ಲ. ಸರಿ ಅಂತೇಳಿ ಆ ಮನೆಯಲ್ಲಿ ನೀಟಾಗಿ ರಕ್ತ ಆಗಿರುತ್ತೆ, ಅದೇ ಹುಡುಗಿ ಕಾಲಿಂದ ಜಾರಿರುತ್ತಲ್ಲ ಆ ರಕ್ತನ ಎಲ್ಲ ಕ್ಲೀನ್ ಮಾಡಿ ಆ ಹುಡುಗಿ ನೀಟಾಗಿ ಸುತ್ತಿ ಫ್ರಿಜ್ ಅಲ್ಲಿ ಇಟ್ಬಿಟ್ಟು ಕುಂತ್ಕೊಂಡವ್ರೆ. ಅವಾಗ ಆ ಲೇಡಿ ಬಂದು ಎಬ್ರಿಸಿರೋದು. ಈ ಸ್ಟೋರಿ ಎಲ್ಲ ಹೇಳಿ ಮುಗಿಸ್ತಾರೆ ಆನಂದಿ ಹತ್ರ. ಅವಾಗ ಭಾಸ್ಕರ್ ಸರ್ ಒಂದ್ ಹೇಳ್ತಾರೆ, ಇಲ್ಲ ನಾನು ಕಂಪ್ಲೇಂಟ್ ಕೊಡೋಣ ಅವಾಗ್ಲೇ ಅನ್ಕೊಂಡೆ, ಆಕ್ಚುಲಿ ಒಂದು ಹೆಂಗ್ಸು ಲೇಡಿ ಮಕ್ಕಳನ್ನ ಆಗ್ಲಿ ಕಣೆ, ಅವ್ರ ಅಮ್ಮ ಇರ್ಬೇಕಾದ್ರೆ ಟ್ರೀಟ್ಮೆಂಟ್ ಕೊಡ್ಬೋದು, ಯಾರು ಇಲ್ದಿರ್ಬೇಕಾದ್ರೆ ಟ್ರೀಟ್ಮೆಂಟ್ ಕೊಡಬಾರ್ದು. ಹಂಗೂ ನಾನು ಬೇಡ ಅಂತ ಹೇಳಿದೆ ಅವನಿಗೆ, ಬಟ್ ನಾನು ಮಾತು ಕೇಳಿಲ್ಲ ಅವನು. ಹೆಂಗೋ ಅಪ್ಪ ಇದನ್ನಲ್ಲ ಸಾಕ್ಷಿ ಹೇಳ್ತಾನೆ ಬಿಡು ಅಂತ ಹುಡುಗಿಗೆ ಫಸ್ಟ್ ಏಡ್ ಮಾಡಿದೆ. ನೋಡಿದ್ರೆ ಅವ್ರ ಅಪ್ಪನೂ ಸತ್ತದ, ಇನ್ ನನ್ನ ಕೈರೇಗೆ ಎಲ್ಲ ಮಗಿ ಮೇಲೆ ಇರುತ್ತೆ. ಅಕಸ್ಮಾತ್ ನಾನು ಕಂಪ್ಲೇಂಟ್ ಕೊಟ್ರು ಆ ಕೇಸ್ ನನ್ನ ಮೇಲೆ ಹಾಕ್ತಾರೆ ಕಣೆ, ನನ್ನ ಮೇಲೆ ಏನ ಕೇಸ್ ಇದ್ರೆ ನಾನು ಹಾಸ್ಪಿಟಲ್ ಸರ್ವಿಸ್ ಮಾಡಿದಿನಲ್ಲ, ರಿಟೈರ್ಡ್ ಅಮೌಂಟ್ ಬರಲ್ಲ, ಅದಕ್ಕಾಗಿ ಸತ್ತಿರೋ ಹುಡುಗಿನ ಬದುಕಿರೋ ಮೊಮ್ಮಗನ ಆಪರೇಷನ್ ಅಂತ ಅನ್ಕೊಂಡಾಗ ಮೊಮ್ಮಗನೇ ಕಣೆ ಬೇಕಾಗಿದ್ದಿದ್ದು, ಅದಕ್ಕೆ ಆ ವಿಷಯನ ಯಾರ ಹೇಳಿಲ್ಲ ಅಂತ ಆನಂದಿ ಹತ್ರ ಹೇಳಿ ಮುಗಿಸ್ತಾರೆ ಭಾಸ್ಕರ್ ಅವರು. ಬಟ್ ಈ ಕಡೆ ಆನಂದಿ ಮಾತ್ರ ಅಳುದ್ ನಿಲ್ಲಿಸ್ತಾ ಇಲ್ಲ. ರೀ ಪಾಪ ರೀ ಎಸ್ತರು, ಅಪ್ಪ ಅಪ್ಪ ಅಂತ ಬಾಯಿ ತುಂಬಾ ನಿಮ್ಮನ್ನ ಕರಿತಾಳೆ, ಇಷ್ಟು ದೊಡ್ಡ ಕೆಲಸ ಮಾಡಿದ್ರಲ್ರಿ ನೀವು ಅಂತ ಆನಂದಿ ಅವರು ಹೇಳ್ತಾರೆ. ಅದಕ್ಕೆ ಭಾಸ್ಕರ್ ಇಲ್ಲ ಇಲ್ಲ ನನ್ನ ಮೊಮ್ಮಗನ ಆಪರೇಷನ್ ಆಗ್ಬಿಡ್ಲಿ, ಇನ್ನು ಎರಡು ಮೂರು ದಿವಸ ಅಷ್ಟೇ ದುಡ್ಡು ಬಂದ್ಬಿಡುತ್ತೆ, ಅವ್ನ ಆಪರೇಷನ್ ಆಗಿದ ತಕ್ಷಣ ನಾನೇ ಹೋಗಿ ಸರೆಂಡರ್ ಆಗ್ಬಿಡ್ತೀನಿ, ಯಾಕಂದ್ರೆ ನೀನು ತಪ್ಪು ಮಾಡಿಲ್ಲ ಕಣೆ, ಅರ್ಥ ಮಾಡ್ಕೋ ಪ್ಲೀಸ್, ಸುಮ್ನೆ ಇರು ಅಂತ ಆನಂದಿನ ಸಮಾಧಾನ ಮಾಡ್ಬಿಟ್ರು. ಇನ್ನ ಹುಡುಗಿ ಸತ್ತಿರೋ ವಿಷಯ ಇವಾಗ ಆನಂದಿಗೂ ಗೊತ್ತು. ಈ ಕಡೆ ಹಂಗೆ ಪೊಲೀಸ್ ಅವ್ರನ್ನ ತೋರಿಸಿದ್ರು. ಇವ್ರ ನಾವು ಕಾನ್ಸ್ಟೇಬಲ್ ಅಂತ ಹೇಳ್ಬಿಟ್ಟು ಫಸ್ಟ್ ಪಾರ್ಟ್ ಅಲ್ಲಿ, ಇದರಲ್ಲಿ ರಮೇಶ್ ಅಣ್ಣ ಅಂತ ಕರೆಯೋಣ, ರಮೇಶ್ ಸರ್. ಆ ಕಡೆ ಅವ್ರು ಹೇಳ್ತಾವ್ರೆ, ಏನ್ sir D S P sir ಏನ್ ಹೇಳಿದ್ರು, ಅವ್ರೇನ್ ಹೇಳ್ತಾರ, ವೆಂಕಟ್ನ ಹಿಡ್ದು ಅವನ ಮೇಲೆ ಕೇಸ್ ಆಗ್ರಿ ಅಂತ ಹೇಳ್ತಾವ್ರಪ್ಪ. ಒಟ್ನಲ್ಲಿ ಡಿ ಎಸ್ ಪಿ ಸರ್ ಹೇಳ್ದಂಗೆ ಆ ಕೇಸ್ನ ಆದಷ್ಟು ಬೇಗ ಮುಗಿಸ್ಬೇಕು ನಾವು, ಯಾಕಂದ್ರೆ ಆಲ್ರೆಡಿ ಎರಡು ಹುಡುಗಿ ಕಳೆದೋಗೋರೆ, ಇನ್ನು ಈ ಹುಡುಗಿನ ಕಂಡಿಡ್ದಿಲ್ಲ ಅನ್ಕೋ ನಮ್ ಕೆಲಸ ಅಲ್ಲ ನಾಮಾನೆ ಅಂತ ಹಿಂಗೆ ಮಾತಾಡ್ತಾ ಅವ್ರೆ. ಟಕ್ ಅಂತ ಆ ಕಡೆ ಇನ್ನೊಬ್ರು ಪೊಲೀಸ್ ಅವರು, ಸರ್ ಅವನೇನಕ್ಕೆ ಜಾತ್ರೆಯಲ್ಲೇ ಹುಡುಗಿರ್ನ ಎತ್ತಬೇಕು, ಜಾತ್ರೆಯಲ್ಲಿ ಎಲ್ಲ ಗುಂಪಾಗಿರ್ತಾರೆ, ಯಾರ ಮೇಲೆ ಡೌಟ್ ಆಗುತ್ತೆ ಅಂತ ರಮೇಶ್ ಸರ್ ಹೇಳ್ತಾರೆ. ಹಿಂದ್ಗಡೆ ಗೌತಮ್ ಸರ್ ಬಂದ್ರು ಅದೇ ರಿಪೋರ್ಟ್ ತಗೊಳಕ್ಕೆ. ಸರ್ ಅದೇ ಊರಲ್ಲಿ ಯಾರು ಇರಲ್ವಲ್ಲ, ಆ ಟೈಮಲ್ಲಿ ಅವನಿಗೆ ಆರಾಮಾಗತ್ತಲ್ಲ ಸರ್, ಹುಡುಗಿ ಎತ್ತದು ಈಸಿ, ಊರಲ್ಲಿ ತಗೊಂಡ್ರು ಯಾರು ಇರಲ್ಲ ಊರಲ್ಲಿ, ಎಲ್ಲ ಜಾತ್ರೆ ಇರ್ತಾರೆ ಅಂತ ಗೌತಮ್ ಸರ್ ಹೇಳ್ತಾರೆ. ಟಕ್ಕಂತ ರಮೇಶ್ ಸರ್, ಯೋ ನೀನೇಗಾಯ ಬಂದೆ ಇಲ್ಲಿ, ನಡಿ ಆಚೆ ಅಂತ ಹೇಳ್ತಾರೆ. ಅದೇ sir Solomon report okay okay ಅಲ್ಲಿ ಆಚೆ ವೇಟ್ ಮಾಡ್ತಾರೋ ಕೊಡ್ತೀನಿ ಅಂತ ಹೇಳ್ತಾವ್ರೆ. ಈ ಕಡೆ ಒಬ್ಬರಿಗೆ ಫೋನ್ ಕಾಲ್ ಬಂತು. ಸರ್ ಈ ತರ ವೆಂಕಟ್ ಫೋನು ಸಿಗ್ನಲ್ ಬಂದೈತಂತೆ, ಬೇಗ ನಡೀರಿ ಸರ್ ಅಂತ. ಎಲ್ಲ ಪೊಲೀಸರು ಒಂದೊಂದು ಕಾರ್ ತಗೊಂಡು ಹೋಯ್ತಾರೆ. ಒಂದ್ ಕಾರ್ ಇದೆ, ಅದಕ್ಕೆ ಡ್ರೈವರ್ ಇಲ್ಲ. ಟಕ್ಕಂತ ರಮೇಶ್ ಸರ್, ಲವ್ ಗಾಡಿ ಎತ್ತೋ, ಏನ್ ನಿನಗೇನು ಸ್ಪೆಷಲ್ ಆಗಿ ಹೇಳ್ಬೇಕಂತ ಹೇಳ್ತಾರೆ. ಆ ಕಡೆ ಕಾನ್ಸ್ಟೇಬಲ್, ಲವ್ ಎತ್ತೋ ಗಾಡಿ, ಇನ್ಮೇಲೆ ನಿನ್ ಲೈಫ್ ಚೇಂಜ್ ಆಗುತ್ತೆ ಅಂತ ಹೇಳ್ತಾರೆ. ಗೌತಮ್ ಸರ್ ಖುಷಿಯಾಗಿ ಗಾಡಿ ಎತ್ಕೊಂಡು ಹೋದ್ರು. ಇನ್ನ ವೆಂಕಟ್ ಮನೆಗೆ ಒಬ್ರು ಪೊಲೀಸರು ಹೋಗೋರೆ, ಏಯ್ ಎಲ್ಲಿ ನಿನ್ ಗಂಡ, ನಿನ್ ಗಂಡನ ಫೋನ್ ಇವಾಗ ಆನ್ ಆಯ್ತಲ್ಲ, ನಿನಗೆ ಫೋನ್ ಮಾಡಿದ್ನ ಅಂತ ಅವ್ರ ಫೋನ್ ಇಸ್ಕೊಂಡು ಚೆಕ್ ಮಾಡ್ತಾರೆ. ನೋಡಿದ್ರೆ ಅವ್ರ ಗಂಡ ಇವ್ರಿಗೆ ಫೋನ್ ಮಾಡಿಲ್ಲ. ಹಿಂಗೆ ಪೊಲೀಸ್ ಅವ್ರ ಹೆಂಡತಿನ ಎಂಕ್ವೈರಿ ಮಾಡ್ತಾವ್ರಲ್ಲ, ಇದ್ದಕ್ಕಿದ್ದಂಗೆ ಅವ್ರ ಹೆಂಡತಿ ಒಂದು ಕ್ಲೂ ಕೊಡ್ತಾರೆ. ಸರ್ ಅಲ್ಲಿ ದೂರದಲ್ಲಿ ಒಂದು ಕೆರೆ ಕಟ್ಟೆ ಇದೆ, ಇಲ್ಲಿ ಮನೇಲಿ ಇದ್ದಾಗ ಅವ್ರ ಫ್ರೆಂಡ್ ಜೊತೆ ಅಲ್ಲೇ ಕುಡ್ಕೊಂಡು ಬಿದ್ದಿರ್ತಾನೆ ಸರ್, ನೀವ್ಯಾಕೆ ಅಲ್ಲೋಗಿ ನೋಡ್ಬಾರ್ದು ಅಂತ ಆ ಲೇಡಿ ಹೇಳುತ್ತೆ. ಟಕ್ಕಂತ ಕಾನ್ಸ್ಟೇಬಲ್ ರಮೇಶ್ ಅಣ್ಣನಿಗೆ ಫೋನ್ ಮಾಡಿದ್ರು. ಸರ್ ಈ ತರ ಅಲ್ಲಿ ದೂರದಲ್ಲಿ ಒಂದು ಕೆರೆ ಇದೆ ಅಂತೆ, ಅಲ್ಲಿರ್ತಾನಂತೆ ಸರ್ ನೋಡಿ ಅಂತ. ತಿರ್ಸಾ ಗಾಡಿ ಕೆರೆಗೆ ಅಂತೇಳಿ ಗೌತಮ್ ಸರ್ ರಮೇಶ್ ಸರ್ ಇಬ್ರು ಆ ಕೆರೆ ಹತ್ರ ಹೋಯ್ತಾರೆ. ನೋಡಿದ್ರೆ ಟಾರ್ಚ್ ಲೈಟು ಇಲ್ಲ. ಹೆಂಗೋ ನಮ್ ಗೌತಮ್ ಸರ್ ಒಂದು ಟಾರ್ಚ್ ಲೈಟ್ ತಗೊಂಡಿರ್ತಾರೆ, ಅದರಲ್ಲೇನೆ ಆ ಕಡೆ ಈ ಕಡೆ ಹಾಕ್ ನೋಡ್ತಾ ಅವ್ರೆ. ಅಲ್ಲಿ ದೂರದಲ್ಲಿ ಒಂದ್ ಕಡೆ ಬೆಂಕಿ ಉರಿತಾ ಇದೆ. ಸೀದಾ ಇಬ್ರು ಬೆಂಕಿ ಹತ್ರ ಹೋದ್ರು. ಆ ಬೆಂಕಿನ ಕೆದಕ್ತಾವ್ರೆ. ಅದರಲ್ಲಿ ಎರಡ್ ಮೂರು ಈ ಚಿಕ್ಕ ಚಿಕ್ಕ ಮಕ್ಕಳು ಹಾಕೊಂತಾರಲ್ಲ ಅದಿದೆ. ಅದನ್ನ ನೋಡಿದ ತಕ್ಷಣ ಇವ್ರಿಗೊಂಥರ ಶಾಕು. ಅದರಲ್ಲಿ ರಕ್ತನೂ ಇದೆ. ಇದೇನಪ್ಪ ಇದು, ಈ ಬಟ್ಟೆ ಹಿಂಗೆಲ್ ಬಂತು ಅಂತೇಳಿ ಆ ಬಟ್ಟೆನ ಎತ್ತಿಕೊಂತಾರೆ. ಹಂಗೆ ಈ ಕಡೆ ಭಾಸ್ಕರ್ ಮನೆನ ತೋರಿಸಿದ್ರು. ಎಸ್ತರು ಆಚೆ ಬಂತು. ಅಪ್ಪ ಮಗಿ ಎಲ್ಲಪ್ಪ ಹೋದ್ಲು, ಅವತ್ತ ಕತ್ಲಲ್ಲಿ ಏನು ನೋಡಿಲ್ವನಪ್ಪ ನೀವು, ಅಲ್ಲಿ ಯಾರ ನೋಡ್ದೆ ಅಂತ ಹೇಳಿದ್ರೆ ಯಾಕಪ್ಪ ಪೊಲೀಸ್ ಹತ್ರ ಹೇಳಿಲ್ಲ, ನನ್ನ ಹತ್ರ ಯಾಕಪ್ಪ ಹೇಳಿಲ್ಲ ಹೇಳಪ್ಪ ಅಂತ ಹೇಳ್ತಾವ್ರೆ. ಕೆಳಗಡೆ ಆಂಬುಲೆನ್ಸ್ ಬಂತು. ಆಂಬುಲೆನ್ಸ್ ಬಂದೇಟಿಗೆ ಆನಂದಿ ಅವರಿಗೆ ಸಖತ್ತು ಭಯ ಆಗ್ತಾ ಇದೆ. ಸೀದಾ ಬಂದ್ರು, ಏ ಸ್ವಲ್ಪ ಬಾಮ ಸ್ಟೇಷನ್ ಹತ್ರ ಅಂತೇಳಿ ಎಸ್ತರ್ನ ಸ್ಟೇಷನ್ ಕರೆಸ್ತಾರೆ. ಆ ಬಟ್ಟೆನ ಒಂದ್ ತೋರ್ಸ್ತಾರೆ ಫಸ್ಟ್, ಆ ಬಟ್ಟೆ ಇರಲ್ಲ. ಇಲ್ಲ ಸರ್ ಇದು ನನ್ನ ಮಗಳದಲ್ಲ ಅಂತ ಎಸ್ತರ್ ಹೇಳ್ಬಿಡ್ತಾರೆ. ಸರಿ ಅಂತೇಳಿ ಇನ್ನೊಂದ್ ಬಟ್ಟೆ ತೋರಿಸ್ತಾರೆ. ಆ ಬಟ್ಟೆ ನೋಡಿದ ತಕ್ಷಣ ಎಸ್ತರು ಸಕ್ಕದಾಗಿ ಹತ್ತು ಬಿಡ್ತಾರೆ. ಅಯ್ಯೋ ಇದು ನನ್ನ ಮಗಳದೇ, ಏನಾಯ್ತು ನನ್ನ ಮಗಳಿಗೆ ಅಂತ ಕರಳು ಒಂಥರ ಚುರುಕ್ ಅನ್ಬಿಡ್ತಾರೆ ಅವ್ರಿಗೆ. ಈ ಕಡೆ ಗೌತಮ್ ಸರ್ನು ಅವ್ರ ಅಮ್ಮನ ಮುಖ ನೋಡಕ್ ಆಗ್ತಾ ಇಲ್ಲ, ಹಂಗೆ ಶಾಕ್ ಆಗಿ ನಿಂತವ್ರೆ. ಯಾಕಂದ್ರೆ ಇದೇ ವಯಸ್ಸು ಮಗಳು ಅವ್ರಿಗೂ ಒಂದೈತಲ್ಲ. ತಿರ್ಗಾ ಗೌತಮ್ ಸರ್ಗೆ ಒಂದ್ ಚಿಕ್ಕ ಫ್ಲಾಶ್ ಬ್ಯಾಕ್, ಇದೇ ತರ ಒಂದ್ ಲೇಡಿ ಅವ್ರ ಮುಂದೆ ಅಳೋ ತರ ಮನುಷ್ಯ ಹಂಗೆ ತಲೆ ಬಗ್ಗಿಸ್ಕೊಂಡ್ಬಿಡ್ತಾನ್ರಿ. ಈ ಕಡೆ ಹಂಗೆ ಭಾಸ್ಕರ್ ಸರ್ನ ತೋರಿಸಿದ್ರು. ಅವ್ರ ಮನೆ ಕೆಳಗಡೆ ಅಲ್ಲೊಂದ್ ತೋಟ ತರ ಇದೆ, ಅಲ್ಲೊಬ್ಬ ನಿಂತ್ಕೊಂಡು ಇವ್ರ ಕಡೆನೆ ನೋಡ್ತಾವನೆ. ಏಯ್ ಯಾರದು ಅಂತ ಭಾಸ್ಕರ್ ಸರ್ ಟಾರ್ಚ್ ಲೈಟ್ ತಗೊಂಡು ಹಂಗೇ ಮುಂದೆ ಹೋಯ್ತಾರೆ. ನೋಡಿದ್ರೆ ಅವನು ಹೋಗ್ಬಿಡ್ತಾನೆ. ಆಮೇಲೆ ಇವರು ನಾಯಿನೆಲ್ಲ ಎಳ್ಕೊಂಡು ಹೋಯ್ತಾರೆ. ನಾಯಿ ಒಂದ್ ಕಡೆ ಓಡೋಗುತ್ತೆ. ಇವ್ರು ಹಂಗೆ ನೋಡ್ತಾವ್ರೆ. ಈ ಕಡೆ ಒಬ್ರು ಪೊಲೀಸ್ ಅವರು ಬಗ್ ನೋಡಿದ್ರು. ಏನಕ್ಕೆ ಹಿಂಗ್ ನೋಡ್ತಾರೆ ಅನ್ಕೊಂಡಿದ್ರಲ್ಲ, ಅಲ್ಲಿ ನೋಡ್ರಿ ವೆಂಕಟ್ ಬಂದ್ಬಿಟ್ಟ. ಯಾಕಂದ್ರೆ ವೆಂಕಟ್ ಅಲ್ವನ್ರಿ ಇವಾಗ ಕೊಲೆಗಾರ. ಅಪ್ಪನಿಗೂ ಲ್ಯಾಂಡ್ ಪ್ರಾಬ್ಲಮ್ ಆಗಿತ್ತು, ಅಪ್ಪನ ಹತ್ರ ಜಗಳ ಆಗಿತ್ತು, ಆ ಹುಡುಗಿ ಬಟ್ಟೆ ಎಲ್ಲ ಇವನು ಅಡ್ಡಾಕ್ತಾನಲ್ಲ ಕೆರೆ ಅಲ್ಲೇ ಸುಟ್ಟಾಕವ್ರೆ. ಇನ್ನ ಪೊಲೀಸ್ ಅವರು ಹಂಗೆ ಹಂಗೆ ಮಾಡಿ ಅವನ್ನ ಕ್ಯಾಚ್ ಮಾಡ್ತಾರೆ. ಮನೆ ಒಳಗೆ ಬಂದ ಅವನು. ಪೊಲೀಸ್ ಅವ್ರು ಬಂದಿರೋ ವಿಷಯ ಗೊತ್ತಾಗಿ ಹಂಗೆ ಗುಡುಗುಡು ಅಂತ ಓಡ್ತಾ ಬಿದ್ದವನೆ. ಎಂತಿನೂ ಹೇಳ್ತಾವ್ರೆ, ಲೋ ಓಡ್ಬೇಡ ಇರೋ, ಅವ್ರೇನು ಏನು ಮಾಡಲ್ಲ, ಏನೋ ಎಂಕ್ವೈರಿ ಮಾಡ್ಬೇಕಂತ ಇರೋ ಅಂತ ಹೇಳ್ತಾರೆ. ಬಟ್ ಕೇಳಲ್ಲ ಅವನು, ಗುಡುಗುಡಂತ ಓಡ್ತಾನೆ. ಹೆಂಗೋ ಒಂದು ನಾಲ್ಕು ದಾರಿಯಲ್ಲಿ ತಗೊಳಕೊಂಡ. ಸುತ್ತ ಪೊಲೀಸು ಹಂಗೆ ಹಂಗೆ ಮಾಡಿ ಅವನ ಲಾಕ್ ಮಾಡ್ತಾರೆ. ಹಂಗೆ ಎಪಿಸೋಡ್ ನ ಮುಗಿಸ್ತಾರೆ. ನೆಕ್ಸ್ಟ್ ಎಪಿಸೋಡ್ ನಾಳೆ ಇದೇ ಟೈಮ್ಗೆ.